Ma'am, Kannada Bigg Boss ನೋಡ್ತೀರಾ?
ಹೌದು.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಓಕೆ.
ಎಲ್ಲಾರ್ಗು ಫೇವ್ರೇಟ್ ಯಾರು? ಬರೀ ಗಿಲ್ಲಿನೇ, ಗಿಲ್ಲಿನೇ ವಿನ್ ಆಗ್ಬೇಕು.
ಓಕೆ, ಯಾಕೆ ಗಿಲ್ಲಿ ಇಷ್ಟ ಆಗ್ತಾರೆ ಅಂತ?
ಅವ್ರ ಕಾಮಿಡಿ ತುಂಬಾ ಇಷ್ಟ, ಅವ್ರ ಪಂಚ್ ಡೈಲಾಗ್ಗಳು ಇಷ್ಟ, ಅದಕ್ಕೋಸ್ಕರ ತುಂಬಾ.
ಓಕೆ, ಬಟ್ ಆದ್ರೂ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಕಂಡ್ರೆ ಒಂದ್ ಸ್ವಲ್ಪ ಇದನ್ ಮಾಡ್ತಾರಲ್ವಾ ಅಂತ.
ಆ, ಆದ್ರೂ ಪರವಾಗಿಲ್ಲ, ಅದೆಲ್ಲ ಅಲ್ಲಿಗಷ್ಟೇ. ಈಚೆ ಬಂದ್ಮೇಲೆ ಎಲ್ಲಾರು ನಾರ್ಮಲ್ ಆಗ್ತಾರೆ.
ಓಕೆ.
ಚೆನ್ನಾಗ್ ಆಡ್ತಿದಾರೆ, ಅವರೇ ಗೆಲ್ಲೋದು.
ಓಕೆ, ಈಗ ಫ್ಯಾಮಿಲಿ ರೌಂಡ್ಸ್ ಇದೆ, ನೋಡ್ತಿದ್ದೀರಾ?
ಹೌದು, ನೋಡ್ತಾ ಇದೀವಿ.
ಯಾವ ತರ ಇದೆ ಅಂತೀರಾ?
ಒಂದ್ ಎಪಿಸೋಡ್ ಮಿಸ್ ಮಾಡಲ್ಲ, ಸೂಪರ್ ಆಗಿದೆ. ಅವ್ರ ಅಪ್ಪ ಬರ್ತಾ ಇದಾರೆ, ಟಗರು ಅಂತ ಕೇಳ್ಕೊಂಡ್ ಬರ್ತಿದಾರೆ.
ಹೌದು.
ಚೆನ್ನಾಗಿರುತ್ತೆ ಒಂದು, ಅವ್ರನ್ನ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಹಳ್ಳಿ ಜನ ಗೆಲ್ಬೇಕು.
ಬಟ್ ಬೇರೆ ಫ್ಯಾಮಿಲಿನೂ ಕೂಡ ಆ, ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ ಅಂತ.
ಹೌದು, ಎಲ್ಲರೂ ಬಂದವರೆಲ್ಲ ಗಿಲ್ಲಿ ಇಷ್ಟ ಗಿಲ್ಲಿ ಇಷ್ಟ ಅಂತ ಹೇಳ್ತಾ ಇದಾರೆ. ಅದ್ರಲ್ಲೇ ಗೊತ್ತಾಗ್ತಾ ಇದೆಯಲ್ವಾ ಯಾರು ವಿನ್ ಆಗ್ತಾರೆ ಅಂತ.
ಹೌದು, ಅಂದ್ರೆ ಈಗ ರಕ್ಷಿತಾ ಬಗ್ಗೆ ಏನಂತೀರಾ?
ರಕ್ಷಿತನು ಸೂಪರ್ ಆಗಿ ಮಾಡ್ತಿದ್ದಾಳೆ ಅವಳು. ಗಿಲ್ಲಿಗೆ ಗೆದ್ದಿಲ್ಲ ಅಂದ್ರೆ ರಕ್ಷಿತಾ ಗೆಲ್ಬೇಕು ಅನ್ನೋದು.
ಓ, ಆ ತರ.
ಹೌದು.
ಓಕೆ, ಈಗ ಆ, ಗಿಲ್ಲಿ ಜೊತೆಗೆ ಬಂದು ಕಾವ್ಯ ಇರ್ತಾರೆ, ಅವ್ರ ಬಗ್ಗೆ ಏನಂತೀರಾ?
ಹೌದು. ಏನು ಇಲ್ಲ, ಚೆನ್ನಾಗಿದ್ದಾರೆ, ಒಳ್ಳೆ ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಹ್ಮ್ ಅಂದ್ರೆ ಆ, ಕಾವ್ಯ ಫ್ಯಾಮಿಲಿ ಏನಾದ್ರು ಗಿಲ್ಲಿಗೆ ಕ್ಲಾಸ್ ತಗೊಳ್ತಾರೆ ಅಂತೀರಾ ಬಂದು?
ಇಲ್ಲ ಇಲ್ಲ, ತಗೊಳಲ್ಲ, ಅವರು ಸಪೋರ್ಟ್ ಮಾಡ್ತಾರೆ.
ಹೌದು, ಅಂದ್ರೆ ಗಿಲ್ಲಿಯಿಂದ ಕಾವ್ಯ ಸ್ವಲ್ಪ ಬೆಳಿತಿದ್ದಾಳೆ ಅಂತನಾ?
ಇಲ್ಲ ಇಲ್ಲ, ಗಿಲ್ಲಿಯಿಂದ ಕಾವ್ಯ ಇಲ್ಲ, ಕಾವ್ಯದಿಂದ ಗಿಲ್ಲಿ ಇಲ್ಲ, ಇಬ್ರು ಅವ್ರವ್ರ ಆಟ ಆಡ್ತಿದ್ದಾರೆ.
ಓಕೆ, ಧನುಷ್ ಇದ್ದಾರೆ, ಏನ್ ಹೇಳ್ತೀರಾ? ಧನುಷ್ ಅವ್ರ ಮಿಸ್ಸಸ್ ಬಂದಿದ್ರು.
ಆ, ಧನುಷ್ ತುಂಬಾ ಹ್ಯಾಂಡ್ಸಮ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ.
ಓಕೆ, ಅವ್ರ ಸೀರಿಯಲ್ ಎಲ್ಲ ನೋಡ್ತಿದ್ರಾ ಮುಂಚೆ?
ಹ್ಞೂ, ನೋಡ್ತಿದ್ವಿ ಗೀತಾ ಸೀರಿಯಲ್ಲು.
ಓಕೆ,
ಇವಾಗ ಬಂದಿದ್ದು ಒಂದ್ ಯಾವ್ದೋ ರೀಸೆಂಟ್ ಆಗಿ ನೋಡಿದ್ವಿ ಅಷ್ಟೇ.
ಎಲ್ಲ ನೋಡ್ತಿದ್ದೀರಾ? ಓಕೆ, ಈಗ ಮಾಳು ಇದ್ದಾರೆ, ಈ ವಾರ ಯಾರು ಹೋಗ್ಬೇಕಂತೀರಾ ಮನೆಯಿಂದ?
Thank ಮಾಳುನೇ ಹೋಗ್ತಾರೆ ಅನ್ಸುತ್ತೆ, ಇಲ್ಲ ಸ್ಪಂದನ ಹೋಗ್ತಾರೆ ಅನ್ಸುತ್ತೆ.
ಸ್ಪಂದನ. ಓಕೆ, ಧ್ರುವನ್ ಬಗ್ಗೆ ಏನಂತೀರಾ?
ಧ್ರುವಂತ ಧ್ರುವಂತ ಏನು ಹೇಳಕ್ಕಿಲ್ಲ, ಏನು ಹೇಳಕ್ಕಿಲ್ಲ.
ಏ ಧ್ರುವನ್ ಬಗ್ಗೆ ಏನು ಹೇಳಕ್ಕಿಲ್ಲ ಅಂತೀರಾ? ಅಂದ್ರೆ
ಬಟ್ ಅವರು ಜೆನ್ಯೂನ್ ಪರ್ಸನ್ ಇದಾರೆ. ಆ, ಇಷ್ಟ ಆಗಲ್ಲ ಅಷ್ಟ್ ಜನಕ್ಕೆ, ಒಬ್ಬೊಬ್ರಿಗೆ ಇಷ್ಟ ಆಗ್ತಾರೆ ಅಷ್ಟೇ.
ಓಕೆ, ಇವಾಗ ಆ, ಸುದೀಪ್ ಅವರು ಈ ಈ ಸೀಸನ್ ಯಾವ ತರ ಹೋಸ್ಟ್ ಮಾಡ್ತಿದಾರೆ ಅಂತೀರಾ?
ತುಂಬಾ ಚೆನ್ನಾಗಿ ಹೋಸ್ಟ್ ಮಾಡ್ತಿದ್ದಾರೆ ಅವ್ರು. ಪ್ರತಿ ಸೀಸನ್ ಸಖತ್ತಾಗಿ ಹೋಸ್ಟ್ ಮಾಡ್ತಾರೆ. ಅವರಿಂದಾನೇ ನಾವು ನೋಡ್ತಾ ಇರೋದು ಬಿಗ್ ಬಾಸ್ ನ.
ಓಕೆ,
ಬೇರೆ ಯಾರ್ ಮಾಡಿದ್ರು ಚೆನ್ನಾಗಿರಲ್ಲ.
ಬಿಗ್ ಬಾಸ್ ನೋಡ್ತೀರಾ?
ಹಾ.
ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿ.
Gilli. Ma'am, Kannada Bigg Boss ನೋಡ್ತೀರಾ?
ಹಾ.
ಓಕೆ, ಈ ಸೀಸನ್ ವಿನ್ನರ್ ಯಾರಾಗ್ಬೋದು?
ಗಿಲ್ಲಿ ನಟ ಆಗ್ಬೋದು.
ಗಿಲ್ಲಿ. ಯಾಕೆ ಗಿಲ್ಲಿ ಆಗ್ಬೇಕು ಅಂತ?
ಅವ್ ಜಸ್ಟ್ ಕಾಮಿಡಿ ಮಾಡ್ತಾನೆ, ಎಲ್ಲದ್ರಾಗ ಶಾರ್ಪ್ ಇದೆ.
ಓಕೆ, ಅದಕ್ಕೆ.
ಹಾ.
ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ಸೂರಜ್.
ಯಾಕೆ
ಹೌದ.
ಅಂದ್ರೆ?
ಒಂದೇ ಬಾಂಡ್ ಒಳಗೆ ಇರ್ತಾನೆ.
ಓಕೆ, ರಾಶಿ ಯಾವಾಗ್ಲೂ ರಾಶಿಕಾ ಜೊತೆಗೆ ಇರ್ತಾರ ಅಂತನಾ?
ರಾಶಿಕಾ ಜೊತೆ.
ಓಕೆ, ಈಗ ರಕ್ಷಿತಾ ಬಗ್ಗೆ ಏನಂತೀರಾ? ಅಶ್ವಿನಿ ಗೌಡ ಇದ್ದಾರೆ.
ರಕ್ಷಿತಾ ಕಾಮಿಡಿ ಇಷ್ಟ ಆಗುತ್ತೆ. ಮತ್ತ ಅಶ್ವಿನಿ ಅವರು ಬಾಳ ಇದ ಕಾಂಪಿಟೇಟಿವ್.
Okay, thank you.
ಯಾವಾಗ.
ಬಿಗ್ ಬಾಸ್ ನೋಡ್ತೀರಾ?
ಬಿಗ್ ಬಾಸ್ ನೋಡ್ತೀನಿ ನೀವು.
ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಗಿಲ್ಲಿ.
ಗಿಲ್ಲಿದ್ ಏನ್ ಇಷ್ಟ ನಿಮ್ಗೆ?
ಗಿಲ್ಲಿ ಕಾಮಿಡಿ ಟೈಮಿಂಗ್ ಇಷ್ಟ.
ಕಾಮಿಡಿ ಟೈಮಿಂಗ್ ಇಷ್ಟನಾ?
ಹಾ.
ಬಿಗ್ ಬಾಸ್ ಅಲ್ಲಿ ಫೇಮಸ್ ಆಗಿರೋ ಡೈಲಾಗ್ ಯಾವ್ದು ಇಷ್ಟ ಗಿಲ್ಲಿದು?
ಏ ಹೋಗತ್ತದೆ ಮೂದೇವಿ,
ಹಾ, ಆಮೇಲೆ?
ಏ ತೊಂಡೆ ಜಡಿ ಅವಳೆ.
ಹಾ, ಇವಾಗ ಗಿಲ್ಲಿಗೂ ಅವ್ರ ಫ್ಯಾಮಿಲಿ ಇವತ್ತು ಬರ್ತಾರೆ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದು ಹಾ ಹಾ
ಏನ್ ಹೇಳ್ಬೋದು ಅಂತ ಅವ್ರ ಫ್ಯಾಮಿಲಿ ಬಂದು?
ಹಳ್ಳಿ ಜನಗಳು ಬಿಗ್ ಬಾಸ್ ಅಲ್ಲಿ ಗೆಲ್ಬೇಕು, ಬಡವ್ರ ಮಕ್ಳು ಬೆಳಿಬೇಕು ಅಂತಾರಲ್ಲ, ಸುಮ್ನೆ ಬಡವ್ರ ಮಕ್ಳು ಬೆಳಿಬಾರ್ದು, ಟ್ಯಾಲೆಂಟ್ ಇರೋರು ಬೆಳಿಬೇಕು.
ಹಾ ಹಾ ಹಾ
ಗಿಲ್ಲಿಗೆ ಟ್ಯಾಲೆಂಟ್ ಇದೆ ಅಂತೀರಾ?
ಗಿಲ್ಲಿಗೆ ಅದ್ಭುತವಾಗಿ ಟ್ಯಾಲೆಂಟ್ ಇದೆ. ಗಿಲ್ಲಿ ಇವಾಗಿಂದ ಇಷ್ಟ ಇಲ್ಲ ನಂಗೆ.
ಹಾ.
ಡಿ ಕೆ ಡಿಲಿ ಬರುತ್ತಲ್ಲ, ಅದನ್ನ ನೋಡಿ ಶಿವಣ್ಣನ ಇನ್ಸ್ಪಿರೇಷನ್ ಆಗಿದ್ದಾರೆ. ಶಿವಣ್ಣ ಸ್ಟೆಪ್, ಅವ್ನ ಹಾಕೋ ಸ್ಟೆಪ್ನೆಲ್ಲ ಕಲಿತಾರೆ. ಶಿವಣ್ಣ ಇಷ್ಟ ಪಡ್ತಾರಲ್ಲ, ಶಿವಣ್ಣ ಇಷ್ಟ ಪಡ್ತಾರ ಅನ್ನೋಕ್ಕಿಂತ ಎಲ್ಲಾ ಆಕ್ಟರ್ಗಳು ಇಷ್ಟ ಪಡ್ತಾರಲ್ಲ ಅವನು. ಕಾಮಿಡಿ ಟೈಮಿಂಗ್ ಚೆನ್ನಾಗಿದೆ. ಕೆಲವ್ರು ಹೇಳ್ತಾರೆ ಬಿಗ್ ಬಾಸ್ ಅಲ್ಲಿ ಕಾಲ್ ಎಲ್ರನ್ನೂ ಕಾಲ್ ಕೆಳಗಡೆ ಹಾಕ್ಬಿಟ್ಟು ಕಾಮಿಡಿ ಮಾಡ್ತಾನೆ ಅಂತ. ಅವಾಗೆಲ್ಲ ನಗೋರು ಆ ಕಾಲ್ ಕೆಳಗೆ ಹಾಕಿ ಕಾಮಿಡಿ ಮಾಡೋದು ಅವಾಗ ಅನ್ಸುತ್ತಲ್ಲ ಅವ್ರಿಗೆ, ಅವ್ರು ನಗ್ಬೇಕಾರೆ ಅನ್ಸೋದಿಲ್ವಾ, ಕಾಲ್ ಕೆಳಗಡೆ ಕಾಮಿಡಿ ಮಾಡ್ತಾನೆ, ಎಲ್ರನ್ನೂ ಇರಿಟೇಷನ್ ಮಾಡ್ತಾನೆ ಅಂತ. ಇರಿಟೇಷನ್ ಮಾಡೋದಾದ್ರೆ ಯಾರು ನಗ್ಬಾರ್ದು. ಅವ್ನ್ ಕಾಮಿಡಿಗೆಲ್ಲ ನಗ್ತಾ ಇದಾರೆ ಅಂದ್ರೆ ಅವ್ನ್ ಮಾಡೋ ಕಾಮಿಡಿನೂ ತಗೋಬೇಕು, ಅವ್ನ್ ಸೀರಿಯಸ್ ಆಗಿ ಹೇಳೋದನ್ನು ತಗೋಬೇಕು. ಒಂದ್ ಮಾತು ಹೇಳಕ್ ಇಷ್ಟಪಡ್ತಿದೀನಿ, ಆರ್ ಸಿ ಬಿಲಿ ಇರೋದು ಕೊಹ್ಲಿ, ಆರ್ ಸಿ ಬಿಲಿ ಇರೋದು ಕೊಹ್ಲಿ. ಈ ಸಲ big boss winner Gilli.
Okay, ಅಂದ್ರೆ ಈಗ ಫ್ಯಾಮಿಲಿ ರೌಂಡ್ ಇದೆ ಅಲ್ವಾ,
super ಅಣ್ಣ.
ಹಾ,
ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದೀರಾ? ಅವರಪ್ಪ ಬಂದ್ರೆ ಹೇಗಿರ್ತಾರೆ?
ಎಕ್ಸ್ಪೆಕ್ಟೇಷನ್ ಏನಿಲ್ಲ, ಹಳ್ಳಿ ಜನಗಳು ಹೆಂಗಿರ್ತಾರೋ ಅದನ್ನ ತೋರಿಸ್ತಾರೆ, ಹಳ್ಳಿ ಸಂಸ್ಕೃತಿ ತೋರಿಸ್ತಾರೆ.
ಹಾ
ಸಿಟಿಲಿ ಇರೋರ್ಗೆ ಏನ್ ಗೊತ್ತು ಹಳ್ಳಿ ಸುಖ, ಓಕೆನಾ? ಇಂಟರ್ನೆಟ್ ಅಲ್ಲಿ ಏನಾದ್ರೂ ಮಾಡ್ಬೋದು, ಅನ್ನನ ಭೂಮಿಲೇ ಬೆಳಿಬೇಕು, ಓಕೆನಾ? ಭತ್ತನ ಭತ್ತದಿಂದಾನೇ ಅನ್ನ ಅಕ್ಕಿ ಆಗೋದು, ಅಕ್ಕಿಯಿಂದಾನೇ ಅನ್ನ ಆಗೋದು, ಅದೇ ತರ ತಿಳ್ಕೊಬೇಕು, ಓಕೆನಾ? ಗಿಲ್ಲಿ ಈ ಸಲ ಪಕ್ಕ ಬಿಗ್ ಬಾಸ್ ಕಪ್ ಗೆದ್ದೇ ಗೆಲ್ತಾನೆ. ಆ, ನನಗೆ ಇಷ್ಟ ಆಗಿರೋ ಎಪಿಸೋಡ್ ಅಂದ್ರೆ ಅಶ್ವಿನಿ ಬೈತಾನೆ ಗೊತ್ತಾ, ಅಶ್ವಿನಿಗೆ ಏನ್ ಆ ಗಿಲ್ಲಿ ಕಾವ್ಯ ಬೈತಾರಲ್ಲ, ಆ ಎಪಿಸೋಡ್ ತುಂಬಾ ಇಷ್ಟ ನನ್ಗೆ.
ಹಾ ಓಕೆ, ಈಗ ಕಾವ್ ಕಾವ್ಯ ಇದ್ರಲ್ಲ, ಕಾವ್ಯ ಬಗ್ಗೆ ಏನಂತೀರಾ?
ಆ ಕೆಲವ್ರು ಹೇಳ್ತಾರೆ ಗಿಲ್ಲಿಯಿಂದ ಕಾವ್ಯ, ಕಾವ್ಯದಿಂದ ಗಿಲ್ಲಿ ಅಂತ ಹೇಳ್ಬಿಟ್ಟು. ಒಂದ್ ಕೈಯಿಂದ ಚಪ್ಪಾಳೆ ಬರಲ್ಲ, ಎರಡ್ ಕೈ ಸೇರಿದ್ರೆ ಚಪ್ಪಾಳೆ.
ಹೌದು,
ಅದೇ ತರ ಟಾಪ್ ಸಿಕ್ಸ್ ಅಲ್ಲಿ ನನ್ ಪ್ರಕಾರ ಗಿಲ್ಲಿ, ಅಶ್ವಿನಿ, ಕಾವ್ಯ, ರಕ್ಷಿತಾ, ರಘು, ಆಮೇಲೆ ರಾಶಿಕಾ ಇರ್ಬೋದು ಅಂತ ಅನ್ಸುತ್ತೆ.
ಇರ್ಬೋದು.
ಹಾ, ಟಾಪ್ ಸಿಕ್ಸ್ ಕೊಡು.
ಓಕೆ, ಈಗ ಟಾಪ್ ಸಿಕ್ಸ್, ಟಾಪ್ ಟೂ ಅಲ್ಲಿ ಯಾರು ಇರ್ಬೇಕು?
ಹಾ,
ಸುದೀಪ್ ಸರ್ ಕೈಲಿ ರೈಟ್ ಟು ಲೆಫ್ಟ್ ಯಾರು ಇರ್ಬೇಕು?
ರೈಟ್ ಲೆಫ್ಟ್ ಅಂದ್ರೆ ನನ್ ಪ್ರಕಾರ ಆ ಕಡೆ ರಘು ಇರ್ಬೇಕು, ಈ ಕಡೆ ಗಿಲ್ಲಿ ಇರ್ಬೇಕು.
ರಘು ರಘು ಹೇಗೆ ಆಟ ಆಡ್ತಿದ್ದಾರೆ?
ಆ, ಚೆನ್ನಾಗ್ ಆಟ ಆಡ್ತಾ ಇದಾರೆ, ತುಂಬಾ ಅದ್ಭುತವಾಗಿ ಆಟ ಆಡ್ತಾ ಇದಾರೆ.
ಹಾ,
ಆ ಫ್ರೆಂಡ್ಶಿಪ್ ಫ್ರೆಂಡ್ ಬಾಂಡಿಂಗ್ ಇದೆ ರಘು ಗಿಲ್ಲಿ ಅದ್ಭುತವಾಗಿದೆ.
okay, thank you. Ma'am, Kannada Bigg Boss ನೋಡ್ತೀರಾ?
ಹಾ, ಎಸ್.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಇಷ್ಟ ಆಗ್ತಾರ?
ಅವ್ನ್ ಕಾಮಿಡಿ ಚೆನ್ನಾಗಿರುತ್ತೆ. ಅವ್ರ ಕಾಮಿಡಿ ಮಾಡೋದು ಅವ್ರಿಗೆ ಹರ್ಟ್ ಆಗುತ್ತೆ, ಬಟ್ ಕಾಮಿಡಿ ಮಾತ್ರ ಚೆನ್ನಾಗಿ ಮಾಡ್ತಾರೆ, ಹಂಗಾಗಿ ಗಿಲ್ಲಿ.
ಅಂದ್ರೆ ಆ, ಒಳಗಡೆ ಹರ್ಟ್ ಆದ್ರೂ ಹೊರಗಡೆ ನೋಡಕ್ ಚೆನ್ನಾಗಿರುತ್ತೆ ಅಂತೀರಾ?
ಹಾ, ಬಟ್ ಅವರು ಎಂತ ಅಂದ್ರೆ ಹರ್ಟ್ ಮಾ ಹರ್ಟ್ ಹರ್ಟ್ ಮಾಡ್ಬೇಕಂತ ಮಾಡಲ್ಲ, ಜೋಕ್ ಮಾಡ್ತಾರೆ, ಬಟ್ ಅವ್ರಿಗೆ ಹರ್ಟ್ ಆಗುತ್ತೆ. ಆಮೇಲೆ ಅವ್ರು ಸುಮ್ಮನೆ ಫ್ರೆಂಡ್ ಆಗಿರ್ತಾರೆ.
ಓಕೆ, ಟಾಪ್ ಟು ಯಾರ್ಯಾರು ಬರ್ಬೋದು?
ಬಟ್ ಗಿಲ್ಲಿನೇ ವಿನ್ ಆಗಲ್ಲ. ಟಾಪ್ ರಕ್ಷಿತಾ, ಗಿಲ್ಲಿ.
ರಕ್ಷಿತಾ ಗಿಲ್ಲಿ. ಹೌದು, ರಕ್ಷಿತಾ ಬಗ್ಗೆ ಏನಂತೀರಾ?
ರಕ್ಷಿತಾನು ಚೆನ್ನಾಗಿ.
ಚೆನ್ನಾಗಿ ಆಡ್ತಾರ? Thank you.
Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ?
ಅವರು ಮಾಡ್ತಿರೋದೆಲ್ಲ ನಂಗೆ ಇಷ್ಟ ಆಗುತ್ತೆ, ಎಸ್ಪೆಷಲಿ ಕಾಮಿಡಿ. ಅವ್ರ ಎಕ್ಸ್ಪ್ರೆಷನ್ ಸಹ ನಂಗೆ ತುಂಬಾ ಇಷ್ಟ ಆಗುತ್ತೆ.
ಹ್ಮ್
ಅದಕ್ಕೆ ನಾನು ಆಸೆ ಪಡ್ತೀನಿ ಅವ್ರು ವಿನ್ ಆಗ್ಬೇಕು ಅಂತ.
ವಿನ್ ಆಗ್ಬೇಕು ಅಂತ.
ಹೌದು.
ಓಕೆ, ಈಗ ಸುದೀಪ್ ಸರ್ ಕೈಲಿ ರೈಟ್ ಟು ಲೆಫ್ಟ್ ಫೈನಲ್ ಅಲ್ಲಿ ಯಾರ್ಯಾರು ಇರಬೇಕು?
ರೈಟ್ ಅಲ್ಲಿ ಗಿಲ್ಲಿ ಇರ್ಬೇಕು ಅಂತ. ಬೇರೆ ಯಾರು ಅಷ್ಟೊಂದು ನಂಗೆ ಇಷ್ಟ ಆಗಲ್ಲ.
ಇಷ್ಟ ಆಗಲ್ಲ.
ಹ್ಮ್.
ಓಕೆ, ಸುದೀಪ್ ಸರ್ ಯಾವ ತರ ಹೋಸ್ಟ್ ಮಾಡ್ತಿದ್ದಾರೆ ಈ ಈ ಸೀಸನ್?
ಸಖತ್ತಾಗಿ ಮಾಡ್ತಿದ್ದಾರೆ. ನನಗಂತೂ ಇಷ್ಟ. ಯಾವ ಕಮೆಂಟ್ ಬಂದ್ರು ರೀಲಲ್ಲಿ ನೋಡ್ತಾನೆ ಇರ್ತೀನಿ, ನಗಿತಾ ಇರ್ತೀನಿ, ಆ ಕಮೆಂಟ್ಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ.
Okay
ನಾನು ನನ್ನ ಫ್ರೆಂಡು ಅಷ್ಟೇ ನೋಡ್ತಾ ಇರ್ತೀವಿ ಟೈಮ್ ಸಿಕ್ದಾಗಲ್ಲ.
okay thank thank you.
Thank you.
ಅಮ್ಮ, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀವಿ ಸರ್.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ವಿನ್ನರ್ ಗಿಲ್ಲಿ ಆಗ್ಬೇಕಂತ ಇಷ್ಟ.
ಗಿಲ್ಲಿ ಆಗ್ಬೇಕು ಅಂತ. ಗಿಲ್ಲಿ ಆಗ್ತಾರಾ ವಿನ್ನರು?
ಹಾ, ಆಗ್ತಾರೆ ಖಂಡಿತ.
ಖಂಡಿತ ಆಗ್ತಾರೆ.
ಹಾ.
ಅಂದ್ರೆ ಡೈಲಿ ವೋಟ್ ಮಾಡ್ತಿದ್ರಾ ಅಥವಾ
ಹಾ, ಮಾಡ್ತೀವಿ ಸರ್.
ಮಾಡ್ತೀರಾ?
ಹಾ, ಮಾಡ್
ಓಕೆ, ರನ್ನರ್ ಯಾರು ಆಗ್ಬೇಕು ಅಂತ? ಸೆಕೆಂಡ್ ಯಾರು ಬರಬೇಕು?
ಸೆಕೆಂಡ್ ಹಾ, ರಕ್ಷಿತಾನೆ.
ರಕ್ಷಿತ್ ಹೇಗೆ ಆಟ ಆಡ್ತಿದ್ದಾರೆ?
ಚೆನ್ನಾಗ್ ಆಡ್ತಾರ ಅವರು. ಹಾ, ಕಾನ್ಫಿಡೆಂಟ್ ಇದೆ.
ಚೆನ್ನಾಗಿ ಆಡ್ತಾರೆ. ಅಂದ್ರೆ ಯಾರು ಇಷ್ಟ ಆಗಲ್ಲ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ <laughs> ಅಶ್ವಿನಿ ಮೇಡಮ್ ಸ್ವಲ್ಪ ಕೋಪ ಜಾಸ್ತಿ, ಇಷ್ಟ ಅಂತೇನಿಲ್ಲ, ಸ್ವಲ್ಪ ಕೋಪ ಜಾಸ್ತಿ.
ಹ್ಮ್ ಓಕೆ
ಮನೇನ ಹೆಂಗ್ ನಡ್ಸ್ಕೊಂಡ್ ಹೋಗ್ಬೇಕು ಅನ್ನೋದು ಸ್ವಲ್ಪ ಕೋಪ ಜಾಸ್ತಿ ಅವರಿಗೆ, ಅಷ್ಟೇನೆ.
ಓಕೆ ಓಕೆ ಮ್ಯಾಮ್, ನಿಮ್ಗೆ ಯಾರು ಇಷ್ಟ?
ನನಗೂ ಕೂಡ ಗಿಲ್ಲಿನೇ ಸರ್.
ಗಿಲ್ಲಿ.
ಹಾ, ಚೆನ್ನಾಗಿರುತ್ತೆ, ಒಂಥರ ಕಾಮಿಡಿಯಾಗಿ ಆಡ್ತಾರೆ.
ಗಿಲ್ಲಿ ಆಟ ಹೇಗಿರುತ್ತೆ ಅಂತ?
ಆ, ಅದನ್ನ ಒಬ್ಬೊಬ್ರು ಸೀರಿಯಸ್ ತಗೊಂತಾರ. ಯಾಕಂದ್ರೆ ಅವ್ರ ಸ್ವಭಾವ ಹಂಗೆ ಇರೋ ಕಲಿ ಅರ್ಕಸಕ್ಕಾಗಲ್ಲ. ನಾವು ಕಾಮಿಡಿ ಅಂತ ತಗೊಂತಿರ್ತೀವಿ, ಆದ್ರೆ ಸೀರಿಯಸ್ ತಗೊಂತಾ ಇದ್ದಾರೆ ಸ್ವಲ್ಪ ಜನ.
ಹೌದು ಹೌದು. ಯಾವ ಆ, ಗಿಲ್ಲಿ ಮತ್ತೆ ರಘುದು ಒಂದು ಫ್ರೆಂಡ್ಶಿಪ್ ಇದೆಲ್ಲ ಹೇಗಿರುತ್ತೆ ನೋಡಿ?
ಚೆನ್ನಾ ತುಂಬಾ ಚೆನ್ನಾಗಿದೆ ಸರ್.
ಓಕೆ
ತಂದೆ ಮಗನ ಅಥವಾ ಅಣ್ಣ ತಮ್ಮನ ಬಾಂಡಿಂಗ್ ಚೆನ್ನಾಗಿದೆ, ಆ ತರ ಚೆನ್ನಾಗಿದೆ.
ಚ ಓಕೆ, ಕಾವ್ಯ ಬಗ್ಗೆ ಏನಂತೀರಾ?
ಕಾವ್ಯನು ಚೆನ್ನಾ ಫ್ರೆಂಡ್ಶಿಪ್ ಚೆನ್ನಾಗಿದೆ ಅವರಿಬ್ಬರದು.
ಹ್ಮ್
ಒಬ್ರನ್ನೊಬ್ರ ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ಸ್ವಲ್ಪ ಯಾವಾಗ ಯಾವಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೇ ಆಗುತ್ತಲ್ಲ, ಆ ಥರ ಎಲ್ಲ.
ಓಕೆ, ಹಾಗಾದ್ರೆ ಗಿಲ್ಲಿನ ಗೆಲ್ಬೇಕು.
ಎಸ್, ಗಿಲ್ಲಿನೇ.
Thank you.
Thank you.